ಎಲ್ಲರೂ ನಮಸ್ಕಾರ. ಎಲ್ಲರೂ ಬಹಳ ಕಾತರತೆಯಿಂದ ಕಾಯ್ತಾ ಇದ್ದ ಒಂದು ಮಾಹಿತಿ ನಮಗೆ ದೊರಕಿದೆ. ಅದೇನಂತಂದರೆ SSC GD 2025ಕ್ಕೆ ಕರ್ನಾಟಕದಲ್ಲಿ ಸಲ್ಲಿಕೆಯಾದ ಅರ್ಜಿ ಸಂಖ್ಯೆಗಳ ಮಾಹಿತಿ. ಸೊ ಬಹಳ ದಿನದಿಂದ ಎಲ್ಲರೂ ನಮಗೆ ಮೆಸೇಜ್ ಮೂಲಕ ಮತ್ತು ಕಮೆಂಟ್ ಮೂಲಕ ಕೂಡ ಕೇಳ್ತಾ ಇದ್ರಿ, SSC GD ಕರ್ನಾಟಕದಲ್ಲಿ ಎಷ್ಟು ಅಪ್ಲಿಕೇಶನ್ಸ್ ಬಿದ್ದಿವೆ ಅಂತ. ಇಡೀ ಭಾರತದ ಮಾಹಿತಿ ನಮ್ಮ ಹತ್ರ ನಾವು ಆಲ್ರೆಡಿ ಟೆಲಿಗ್ರಾಮ್ ಚಾನಲಲ್ಲಿ ಹೇಳಿದ್ವಿ. ನಮ್ಮ ಟೆಲಿಗ್ರಾಮ್ ಚಾನಲ್ ನಿಮ್ಗೆಲ್ರಿಗೂ ಗೊತ್ತಾ ಇದೆ, the target 100 ಅಂತ. ನೀವು ಹೋಗಿ ಟೆಲಿಗ್ರಾಮಲ್ಲಿ ಸರ್ಚ್ ಮಾಡಿದ್ರೆ ನಮ್ಮ ಚಾನಲ್ ಸಿಗುತ್ತೆ, ಇಲ್ಲಾಂದರೆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಅದು ಲಿಂಕ್ ಇದೆ, ಅಲ್ಲಿ ಹೋಗಿ ನೋಡ್ಬೋದು. ಸೊ ಈ ವಿಡಿಯೋದಲ್ಲಿ ನಾನು ಏನೆಲ್ಲ ನಿಮ್ಮ ಜೊತೆ ಡಿಸ್ಕಸ್ ಮಾಡಲಿದ್ದೇನೆ ಅಂತಂದರೆ, 2025ಕ್ಕೆ ಕರ್ನಾಟಕದಲ್ಲಿ ಸಲ್ಲಿಕೆಯಾದ ಅರ್ಜಿ ಸಂಖ್ಯೆಗಳು ಒಂದು, ಅರ್ಜಿ ಸಂಖ್ಯೆಗಳಲ್ಲಿ ಕ್ಯಾಟಗರಿ ವೈಸ್ ಕೂಡ ಇದೆ, ಜನರಲ್ಗೆ ಎಷ್ಟು, OBCಗೆ ಎಷ್ಟು, SC ST EWSಗೆ ಎಷ್ಟೆಷ್ಟು ಅಂತ, ಪುರುಷರದೆಷ್ಟು ಮಹಿಳೆಯರದಷ್ಟು ಇದೆ. ಅದ್ರ ಜೊತೆಗೆ ಕಳೆದ 3 ವರ್ಷದ್ದು 2021, 22, 24ರ GD ಜೊತೆಗೆ ಕಂಪೇರ್ ಮಾಡಿ ಅದರ ಮಾಹಿತಿಯನ್ನು ನೀಡಲಿದ್ದೇನೆ. ಸೊ ಕಳೆದ ಬಾರಿ ಎಷ್ಟು ಅರ್ಜಿ ಸಲ್ಲಿಸಿದ್ರು, ಎಷ್ಟು ಜನ ಬಂದು ಎಕ್ಸಾಮ್ ಬರೆದಿದ್ರು, ಸೊ ಒಂದು ಹುದ್ದೆಗೆ ಎಷ್ಟು ಕಾಂಪಿಟೇಷನ್ ಇತ್ತು ಕಳೆದ ಬಾರಿ, ಈ ಸಲ ಎಷ್ಟಿದೆ, ಎಲ್ಲ ಮಾಹಿತಿಯನ್ನು ಈ ವಿಡಿಯೋದಲ್ಲಿ ನಾನು ನೀಡಲಿದ್ದೇನೆ. ಅದಾದ ಬಳಿಕ SSC GD exams dates ಕೂಡ ಅನೌನ್ಸ್ ಆಗಿದೆ, ಅದರ ಕೂಡ ನಾನು ಮಾಹಿತಿಯನ್ನು ಈ ವಿಡಿಯೋದಲ್ಲಿ ನಿಮಗೆ ನೀಡಲಿದ್ದೇನೆ. ಸೊ SSC GD 2025 exams dates ಕೂಡ ಅನೌನ್ಸ್ ಆಗಿದೆ, ಅದೆಲ್ಲ ನಿಮಗೆ ನಾನು ನಮ್ಮ ಟಾರ್ಗೆಟ್ 100 ಟೆಲಿಗ್ರಾಮ್ ಚಾನಲಲ್ಲಿ ಮಾಹಿತಿಯನ್ನು ನೀಡಿದ್ದೇನೆ. ಸೊ ಈಗ ಸ್ಟಾರ್ಟ್ ಮಾಡೋಣ. ಸೊ ಒಟ್ಟು ಈ ಸಲ SSC GD 2025ಕ್ಕೆ ಕರ್ನಾಟಕ ಅರ್ಜಿ ಸಂಖ್ಯೆಗಳ ಸಂಖ್ಯೆ ಏನು ಅಂತಂದರೆ 1,65,185. ಇದು ಒಟ್ಟು ಸಂಖ್ಯೆಗಳು. ಅದರಲ್ಲಿ ಪುರುಷರು 1,34,291 ಆದರೆ ಮಹಿಳೆಯರು 30,894 ಜನ ಇದ್ದಾರೆ. ಇಷ್ಟು ಜನ ಅರ್ಜಿ ಸಲ್ಲಿಸಿದ್ದಾರೆ. ಇಷ್ಟು ಜನ ಬಂದು ಎಕ್ಸಾಮ್ ಬರೀತಾರ? ಇಲ್ಲ. ಅದರಲ್ಲಿ 50%, 55%, 60% ಬರೆದಿದ್ದಾರೆ. ಸೊ ಕಳೆದ ಎಲ್ಲ 3 ವರ್ಷದ ಟ್ರೆಂಡ್ ನಿಮ್ಗೆ ತೋರಿಸ್ತಾನೆ. ಸೊ ಈ ಸಲ ಎಷ್ಟು ಬರ್ಬೋದು ಅನ್ನೋದನ್ನ ನೀವೇ ಅಂದಾಜಿಸಿ. ಸೊ ಕ್ಯಾಟಗರಿ ವೈಸು ಇಲ್ಲಿ ಕೊಟ್ಟಿದ್ದೀನಿ ನಾನು. ಸೊ ಕ್ಯಾಟಗರಿ ವೈಸು ಜನರಲ್ ಅವರು 17,806 ಜನ ಅಪ್ಲಿಕೇಶನ್ ಹಾಕಿದ್ದಾರೆ. EWS 7,693, OBC 78,840, SC 38,970, ST 21,876. ನೀವು ಅಬ್ಸರ್ವ್ ಮಾಡಿದ್ರೆ 78,000 OBCದೇ ಇದೆ. ಸೊ 1,60,000ದಲ್ಲಿ 50% OBC ಜನಾಂಗ, OBC ಅವರದೇ ಅಪ್ಲಿಕೇಶನ್ಸ್ ಬಂದಿವೆ. ಕಾರಣ ಇಷ್ಟೇ, ಕರ್ನಾಟಕದಲ್ಲಿ OBC ಅವರು ಜಾಸ್ತಿ ಇದ್ದಾರೆ. ಸೊ ಹಾಗಾಗಿ ಜನಸಂಖ್ಯೆ OBC ಜಾಸ್ತಿ ಇರೋದ್ರಿಂದ ಆಬ್ವಿಯಸ್ಲಿ ಅವರಿಂದ ಅಪ್ಲಿಕೇಶನ್ಸ್ ಜಾಸ್ತಿ ಬರ್ತವೆ. ಮತ್ತು OBC ಅವರಿಗೆ ಏಜ್ ರಿಲ್ಯಾಕ್ಸೇಷನ್ ಇದೆ, OBC SC ST ಅವರಿಗೆ ಏಜ್ ರಿಲ್ಯಾಕ್ಸೇಷನ್ ಇದೆ. ಹಾಗಾಗಿ ಜನರಲ್ ಮತ್ತು EWS ಅವರಿಗೆ ಬರೀ 23 ವರ್ಷ ವಯಸ್ಸಿನ ನಿರ್ಬಂಧ ಇದೆ. 23ಕ್ಕಿಂತ ಜಾಸ್ತಿ ಇದ್ದವರು ಜನರಲ್ ಮತ್ತು EWS ಅಲ್ಲಿ ಅಪ್ಲಿಕೇಶನ್ ಹಾಕೋಕ್ಕಾಗಲ್ಲ. ಸೊ ಅವ್ರು ಎರಡೂ ಸೇರಿಸಿದ್ರೆ, ಜನರಲ್ EWS ಎರಡೂ ಸೇರಿಸಿದ್ರೆ 24,000 ಅಥವಾ 25,000 ಆಗ್ತಾರೆ. ಸೊ ಇವೆಲ್ಲಾನು 25,000ಕ್ಕಿಂತ ಜಾಸ್ತಿನೇ ಇವೆ. ಕಾರಣ ಇಷ್ಟೇ, ಅದೇ ಅವರೆಲ್ಲ 23ಕ್ಕಿಂತ ಜಾಸ್ತಿ. OBC ಅವರಿಗೆ ವಯಸ್ಸಿನ 26 ವರ್ಷದ ತನಕ ಅಪ್ಲಿಕೇಶನ್ ಸಲ್ಲಿಸೋಕೆ ಅವಕಾಶ ಇದೆ. SC ಅವರಿಗೆ 28, ST ಅವರಿಗೆ 28. ಸೊ ಇದು 26 ಇದೆ ಅಂದ್ರೂ ಜಾಸ್ತಿ ಯಾಕಿದೆ ಅಂತಂದ್ರೆ OBC ಅವರ ಸಂಖ್ಯೆ SC ಅವ್ರಿಗಿಂತ ಜಾಸ್ತಿ ಇದ್ದಾರೆ ನಮ್ಮ ಕರ್ನಾಟಕದಲ್ಲಿ. ಸೊ ಹಂಗಾಗಿ ಅದು ಜಾಸ್ತಿ ಬಂದಿದೆ ಅಷ್ಟೇ. ಇನ್ನು ಜನರಲ್ದು ಕಡಿಮೆ ಇದೆ, ಹಾಗಾಗಿ ಜನರಲ್ ಕಟ್ ಆಫ್ ಕಡಿಮೆ ನಿಲ್ಲುತ್ತೆ ಅನ್ನೋ ಥರನೂ ಕೆಲವೊಂದಿಷ್ಟು ಮುಗ್ಧತೆಯಿಂದ ಥಿಂಕ್ ಮಾಡೋ ಅಭ್ಯರ್ಥಿಗಳು ಇದ್ದೀರಾ. ಅವರಿಗೋಸ್ಕರ ನಾನು ಮಾಹಿತಿಯನ್ನು ನೀಡ್ತಾ ಇರೋದು ಇದನ್ನ. ಏನಂತಂದ್ರೆ ಜನರಲ್ ಅಂತಂದ್ರೆ ಬರೀ ಜನರಲ್ ಅರ್ಜಿ ಸಲ್ಲಿಸಿದವ್ರಿಗಲ್ಲ, ಇಲ್ಲಿ ಯಾರೆಲ್ಲ ಇರ್ತಾರಲ್ಲ EWS ಇಂದ ST ತನಕ ಯಾರೆಲ್ಲ 23ಕ್ಕಿಂತ ಕಡಿಮೆ ವಯಸ್ಸಿನವರು ಜನರಲ್ ಕಟ್ ಆಫ್ ಕ್ಲಿಯರ್ ಮಾಡ್ತಾರಲ್ಲ ಅವರೆಲ್ಲನನ್ನು ಜನರಲ್ ಅಂತಾನೆ ಕನ್ಸಿಡರ್ ಮಾಡ್ತಾರೆ ಸೆಲೆಕ್ಷನ್ ಮಾಡುವಾಗ. ನೀನು OBC ಇದೆಯಾ, 23ಕ್ಕಿಂತ ಕಡಿಮೆ ವಯಸ್ಸಿನವನು ಇದೆಯಾ, ಯಾವಾಗ ಜನವರಿ 1, 2025ಕ್ಕೆ ನಿನ್ನ ವಯಸ್ಸು 23ಕ್ಕಿಂತ ಕಡಿಮೆ ಇರಬೇಕು. OBC ಇರು, SC ಇರು, ST ಇರು, ನೀನು 100 ಅದೇ ಜನರಲ್ ಕಟ್ ಆಫ್ 60 ನಿಂತಿದೆ, ನೀನು 65 ತೆಗೆದಿದ್ರೆ ನಿನ್ನನ್ನು ಜನರಲ್ಗೆ ಸೆಲೆಕ್ಟ್ ಮಾಡೋದವರು, OBC ಅಂತ ಸೆಲೆಕ್ಟ್ ಮಾಡೋದಿಲ್ಲ. ಸೊ ಅದನ್ನ ನೀವು ತಿಳ್ಕೊಬೇಕು. ಸೊ ಹಾಗಾಗಿ ಜನರಲಲ್ಲಿ ಎಲ್ಲರದು ಫೈಟ್ ಇರುತ್ತೆ. ಸೊ ಹಾಗಾಗಿ ಈ 17,000 ಜೊತೆಗೆ ಈ 1,65,000 ಜನನು ಜನರಲ್ ಫೈಟ್ ಮಾಡ್ದಂಗೆನೆ ಯಾರೆಲ್ಲ ಈ 1,65,000 ಜನಸಂಖ್ಯೆಯಲ್ಲಿ ಯಾರೆಲ್ಲ 23ಕ್ಕಿಂತ ಕಡಿಮೆ ವಯಸ್ಸಿನವ್ರು ಇದ್ದಾರಲ್ವಾ ಅವರೆಲ್ಲನೂ ಜನರಲ್ಗೆನೆ ಫೈಟ್ ಮಾಡ್ದಂಗೆ. ಎಷ್ಟಿರ್ಬೋದು ಅಂದಾಜು ಒಂದು 1,65,000ದಲ್ಲಿ 23ಕ್ಕಿಂತ ಜಾಸ್ತಿ ಇರೋರು ಎಷ್ಟಿರ್ಬೋದು, ಒಂದು 65,000 ಹಿಡೀರಿ. ಸೊ ಇಡೀ ಇನ್ನೂ ಉಳಿದಿರೋ 1 ಲಕ್ಷ ಜನ ಜನರಲ್ಗೆನೆ ಫೈಟ್ ಮಾಡೋದು. ಇಲ್ಲಿ ಸಂಖ್ಯೆ ನಿಮ್ಗೆ 17,806 ಕಾಣಿಸ್ತಾ ಇದೆ. ಬಟ್ ಇದು ಯಾರ್ದು ಅಂತಂದ್ರೆ ಈಗ ಯಾವುದೇ ಏಜ್ ರಿಲ್ಯಾಕ್ಸೇಷನ್ ಏನೂ ಇಲ್ಲದೆ ಜನರಲ್ ಅಲ್ಲಿ ಅಪ್ಲಿಕೇಶನ್ ಹಾಕಿದವರು. But OBC, SC, ST ಕೂಡ ಜನರಲ್ ಅಲ್ಲಿ ಬರ್ತಾರೆ ಯಾವಾಗ ಅವರ ವಯಸ್ಸು 23ಕ್ಕಿಂತ ಕಡಿಮೆ ಇರಬೇಕು ಮತ್ತೆ ಅವರು ತಗೊಂಡಿರುವಂಥ ಅಂಕ ಜನರಲ್ ಕಟ್ ಆಫ್ಗಿಂತ ಜಾಸ್ತಿ ಇರಬೇಕು, ಅವರು ಕೂಡ ಜನರಲ್ ಅಲ್ಲಿ ಬರ್ತಾರೆ. ಸೊ ಇದಿಷ್ಟು ಮಾಹಿತಿಯನ್ನ ನೀವು ಈ ವರ್ಷದ ಕೊಟ್ಟೆ. ಇನ್ನು ಮುಂದೆ ನೆಕ್ಸ್ಟ್ ಸ್ಲೈಡ್ ಅಲ್ಲಿ ನಾನು ಕಳೆದ ಬಾರಿ ಜೊತೆ ಕಂಪ್ಯಾರಿಸನ್ ಮಾಡಲಿದ್ದೇನೆ. ಸೊ ನೋಡ್ಕೊಂಡ್ರೆ ಇವತ್ತು ಹೇಳಿದ ಈ ಸಲದ ಎಷ್ಟಿದೆ ಅಂತ, ಪುರುಷರದು 1,34,291, ಮಹಿಳೆಯರದು 30,894, ಒಟ್ಟು 1,65,185 ಅರ್ಜಿಗಳು ಕರ್ನಾಟಕದಲ್ಲಿ ಬಂದಿವೆ. ಇನ್ನು ಈ ಸಲ ಖಾಲಿ ಹುದ್ದೆಗಳ ಜೊತೆ ಪ್ರತಿ ಪೋಸ್ಟ್ಗೆ ಎಷ್ಟು ಕಾಂಪಿಟೇಷನ್ ಇದೆ ಅಂತ ನೋಡಿದ್ರೆ ಪುರುಷರು 1,34,291 ಜನ ಇದ್ದಾರೆ ಕರ್ನಾಟಕದಲ್ಲಿ. ಖಾಲಿ ಹುದ್ದೆಗಳು ಎಷ್ಟಿವೆ ಪುರುಷರಿಗೆ? 897. ಸೊ ಪ್ರತಿ ಒಂದು ಪೋಸ್ಟ್ಗೆ 150 ಜನ ಅಂದ್ರು ಸ್ಪರ್ಧೆ ಇದೆ. 150 ಜನ ಪ್ರತಿ ಪೋಸ್ಟ್ಗೆ ಸ್ಪರ್ಧೆಯನ್ನ ಮಾಡ್ತಿದ್ದಾರೆ. ಅಂದ್ರೆ ಒಂದು ಪೋಸ್ಟ್ಗೆ 150 ಜನ ಸ್ಪರ್ಧೆ ಮಾಡ್ದಂಗೆ. ಬಟ್ ಇವರೆಲ್ಲರೂ ಬಂದು ಎಕ್ಸಾಮ್ ಬರೆದಾಗ ಮಾತ್ರ ಇದು ಈ ತರ. ಬಟ್ ಎಲ್ಲರೂ ಬಂದು ಎಕ್ಸಾಮ್ ಬರೀತಾರ? ಇಲ್ಲ. ಸೊ ಅದನ್ನ ನೆಕ್ಸ್ಟ್ ನಾನು ತೋರಿಸ್ತೀನಿ ನಿಮಗೆ. ನೆಕ್ಸ್ಟ್ ಸ್ಲೈಡಲ್ಲಿ ಎಕ್ಸಾಮ್ ಬರೆಯೋರ ಸಂಖ್ಯೆ ಎಷ್ಟಿರುತ್ತೆ, ಫಿಸಿಕಲ್ ಸೆಲೆಕ್ಟ್ ಆಗೋರ ಸಂಖ್ಯೆ ಎಷ್ಟಿರುತ್ತೆ, ಎಲ್ಲ ಮಾಹಿತಿಯನ್ನು ಅದರಲ್ಲಿ ತೋರಿಸ್ತಾ ಇದ್ದೇನೆ. ಸೊ ಮಹಿಳೆಯರದು ಕೂಡ ಹಾಗೆ 30,894 ಅಪ್ಲಿಕೇಶನ್ಸ್ ಬಿದ್ದಿವೆ, 98 ಹುದ್ದೆಗಳು. ಸೊ ಇದು ಕರ್ನಾಟಕದಲ್ಲಿಯೂ ಕೂಡ ಇದಕ್ಕಿಂತ ಜಾಸ್ತಿ <clears throat> ಬೀಳ್ತವೆ. ಅಂದರೆ ಕರ್ನಾಟಕದಲ್ಲಿ ಇರುವಂಥ ಇದು ಯಾವುದೇ ಎಕ್ಸಾಮ್ಗಳಿಗಾಗಲಿ ಮಹಿಳೆಯರದು ಇದಕ್ಕಿಂತ ಜಾಸ್ತಿ ಹುದ್ದೆಗಳು ಬೀಳ್ತವೆ. ಬಟ್ ಇದರಷ್ಟೇ ಅವರಿಗೆ ಹುದ್ದೆಗಳು ಸಿಗ್ತವೆ. ಸೊ ಈಗ 98 ಹುದ್ದೆಗಳು ಕರ್ನಾಟಕದಲ್ಲೂ ಇಷ್ಟೇ ಅವ್ರಿಗೆ ಸಿಗ್ತವೆ ರಿಸರ್ವೇಷನ್ಸು. ಸೊ ಹಾಗಾಗಿ ಇದನ್ನ ನೀವು ಸೀರಿಯಸ್ ಆಗಿ ಓದಿದ್ರೆ ನಿಮಗೆ ಈ ಈ ಕಟ್ ಆಫ್ನ ಕ್ಲಿಯರ್ ಮಾಡ್ಬೋದು. ಸೊ 315 ಇದೆ ಪ್ರತಿ ಪೋಸ್ಟ್ಗೆ. ಬಟ್ ಇದು 30,000ದಲ್ಲಿ ಎಷ್ಟು ಜನ ಬಂದು ಬರೀತಾರೆ ಅದ್ರ ಮೇಲೆ ಡಿಪೆಂಡ್. ಇದು ಟೋಟಲ್ ಅರ್ಜಿ ಸಲ್ಲಿಸಿದವರ ಸಂಖ್ಯೆಯ ಮೇಲೆ ಇದು ಸ್ಪರ್ಧೆ ನಾನು ಹೇಳಿದ್ದೀನಿ. ಬಟ್ ಅರ್ಜಿ ಸಲ್ಲಿಸಿದವರೆಲ್ಲರೂ ಎಕ್ಸಾಮ್ ಬರೆಯಲ್ಲ ಅಂತ ನಿಮಗೂ ಗೊತ್ತಿದೆ, ಎಲ್ರಿಗೂ ಗೊತ್ತಿರುವಂಥ ವಿಷಯ. ಇನ್ನು ಕಳೆದ 4 ವರ್ಷದಲ್ಲಿ ಎಷ್ಟೆಷ್ಟು ಬಿದ್ದಿದ್ವು? 2021ರಲ್ಲಿ 1,42,000, 2022ರಲ್ಲಿ 1,18,717 ಬಿದ್ದಿತ್ತು. 2022ರಲ್ಲಿ ಅತಿ ಹೆಚ್ಚು ಅಪ್ಲಿಕೇಶನ್ ಸಾರಿ ಅತಿ ಹೆಚ್ಚು ಹುದ್ದೆಗಳನ್ನು ಕರೆದಿದ್ರು. ಆದರೂ ಕಡಿಮೆ ಯಾಕೆ ಬಿದ್ದಿತ್ತು ಅಂತಂದ್ರೆ ಆಲ್ ಇಂಡಿಯಾದಲ್ಲಿನೇ ಕಡಿಮೆ ಬಿದ್ದಿತ್ತು. ಅದಕ್ಕೆ ಅರ್ಜಿ ಸಲ್ಲಿಸೋಕ್ಕೆ ಬರೀ 20 ದಿನ, 21 ದಿನ, 21ರಿಂದ 23 ದಿನ ಟೈಮ್ ಕೊಟ್ಟಿದ್ರು. ಕಡಿಮೆ ಅರ್ಜಿ ಸಲ್ಲಿಸೋಕ್ಕೆ ಕಡಿಮೆ ಟೈಮ್ ಇತ್ತು. ಸೊ ಕೋವಿಡ್ ನಂತರ ಫಸ್ಟ್ ಎಕ್ಸಾಮ್ ಕರೆದಿದ್ರು ಅದನ್ನ. ಸೊ ಎಲ್ಲರೂ ಅದನ್ನ ಅತಿ ಹೆಚ್ಚು ಅಪ್ಲಿಕೇಶನ್ಸ್ ಬರುತ್ತೆ ಅಂತ ಅನ್ಕೊಂಡಿದ್ರು. ಯಾಕಂತಂದ್ರೆ 2022ರಲ್ಲಿ ಏಜ್ ರಿಲ್ಯಾಕ್ಸೇಷನ್ ಕೂಡ ಕೊಟ್ಟಿದ್ರು ಕೋವಿಡ್ ಕಾರಣದಿಂದ ಎಲ್ರಿಗೂ 3 ವರ್ಷ ಏಜ್ ರಿಲ್ಯಾಕ್ಸೇಷನ್. ಜನರಲ್ ಅವರು 26 ವರ್ಷದವರು ಕೂಡ ಅಪ್ಲಿಕೇಶನ್ ಸಲ್ಲಿಸಬಹುದಾಗಿತ್ತು. ಆದ್ರೂ ಕೂಡ ಅಲ್ಲಿ ಅತಿ ಕಡಿಮೆ ಅರ್ಜಿಗಳು ಬಂದಿದ್ವು. ಅದು ಬರೀ ಕರ್ನಾಟಕದಲ್ಲ, ಇಡೀ ಆಲ್ ಇಂಡಿಯಾದು ನೀವು ಹೋಗಿ ತೆಗೆದು ನೋಡಿದ್ರೆ ಆಲ್ ಇಂಡಿಯಾದಲ್ಲಿನೂ ಇದೇ ರೀತಿ ಅಪ್ಲಿಕೇಶನ್ಸ್ ಬಂದಿತ್ತು. ಅದು ಯಾಕೆ ಗೊತ್ತಿಲ್ಲ, ಕಾರಣ ಏನು ಅರ್ಜಿ ಸಲ್ಲಿಸಕ್ಕೆ ಕಡಿಮೆ ದಿನ ಕೊಟ್ಟಿದ್ದಾರಂತ ಆ ರೀತಿ ಬಂದಿತ್ತು, ಅಥವಾ ಬೇರೆ ಯಾವ ಕಾರಣ ಇತ್ತು, ಅಥವಾ ಅಭ್ಯರ್ಥಿಗಳು SSC GD ಮೇಲೆ ಆ ವರ್ಷ ಹೆಚ್ಚು ಫೋಕಸ್ ಮಾಡಿರಲಿಲ್ಲೋ ಗೊತ್ತಿಲ್ಲ. ಕರ್ನಾಟಕದಲ್ಲಿ ಅಷ್ಟೇ ಅಲ್ಲ, ಇಡೀ ಭಾರತದಲ್ಲಿ 21ಕ್ಕಿಂತ 22ಕ್ಕೆ ಬಹಳಷ್ಟು ಕಡಿಮೆ ಅಪ್ಲಿಕೇಶನ್ಸ್ ಬಂದಿದ್ದು. ಎಲ್ಲರೂ ಏನು ಎಕ್ಸ್ಪೆಕ್ಟ್ ಮಾಡ್ತಾ ಇದ್ರು ಆಲ್ ಇಂಡಿಯಾದ ಲೆವೆಲಲ್ಲಿ ಅಂತಂದ್ರೆ 21ರಲ್ಲಿ ಒಂದು 55 ಲಕ್ಷ 60 ಲಕ್ಷ ತನಕ ಅಪ್ಲಿಕೇಶನ್ ಬಿದ್ದಿತ್ತು. 22ರಲ್ಲಿ ಎಲ್ಲರೂ 80ರಿಂದ 1 ಲಕ್ಷ, ಅದು 1 ಕೋಟಿ ತನಕ ಅಪ್ಲಿಕೇಶನ್ಸ್ ಬರ್ಬೋದು SSC GDಗೆ ಅಂತ ಅನ್ಕೊಂಡಿದ್ರು. ಯಾಕಂತಂದ್ರೆ ಎಕ್ಸಾಮ್ ಕರೆಯುವಾಗ್ಲೇನೆ 50,000 ಹುದ್ದೆ ಕರೆದಿದ್ರು. ಸೊ ಸಾರಿ, 40,000 45,000 ಕರೆದಿದ್ರು. ಸೊ ಅದು 2021ರಲ್ಲಿ 25,000 ಕರೆದಿದ್ರು, ಅದ್ರದ್ದು ಡಬಲ್ 2022ರಲ್ಲಿ ಕರೆದಿದ್ರು. ಸೊ ಹಾಗಾಗಿ ಎಲ್ಲರೂ ಅಪ್ಲಿಕೇಶನ್ಸ್ ಹಾಕ್ತಾರೆ ಅಂತ ಅನ್ಕೊಂಡಿದ್ರು. ಮತ್ತೆ 2022ರಲ್ಲಿ ಏಜ್ ರಿಲ್ಯಾಕ್ಸೇಷನ್ಸ್ ಕೂಡ ಇತ್ತು, 26 ವರ್ಷ ತನಕನೂ ಅಪ್ಲಿಕೇಶನ್ ಹಾಕ್ಬೋದು ಅನ್ನೋದಿತ್ತು. ಅಂದ್ರೂ ಕೂಡ ಅಪ್ಲಿಕೇಶನ್ ಕಡಿಮೆ ಬಂದಿತ್ತು. ಅದು ಏನು ಕಾರಣನೇ ಇರಲಿ, ಓಕೆ. ಸೊ 2022ರಲ್ಲಿ 1,18,000, ಮತ್ತೆ 2024ರಲ್ಲಿ ಕರ್ನಾಟಕದಲ್ಲಿ 1,66,000 ಆಯಿತು. ಯಾಕೆ ಇಷ್ಟು ಒಮ್ಮೆ ಡ್ರಾಸ್ಟಿಕ್ಲಿ ಚೇಂಜ್ ಆಯಿತು ಅಂತಂದ್ರೆ 24ರಿಂದ ಕನ್ನಡದಲ್ಲಿ ಎಕ್ಸಾಮ್ ನಡೆಯೋಕೆ ಸ್ಟಾರ್ಟ್ ಆಯಿತು. ಸೊ 2025ಕ್ಕೆ ಲಾಸ್ಟ್ ಕಳೆದ ಬಾರಿಗಿಂತ 1,000 ಜನ ಕಡಿಮೆ ಅಪ್ಲಿಕೇಶನ್ಸ್ ಹಾಕಿದ್ದಾರೆ ಅಷ್ಟೆ. ಅರ್ಥ ಆಯ್ತಾ? 1,000 ಜನ ಕಡಿಮೆ ಅಪ್ಲಿಕೇಶನ್ಸ್ ಹಾಕಿದ್ದಾರೆ. ಸೊ ಇದಿಷ್ಟು ಮಾಹಿತಿ ಇಯರ್ ವೈಸ್ ಆಯಿತು. ಇನ್ನು ಕ್ಯಾಟಗರಿ ವೈಸ್ ಲಾಸ್ಟ್ ಇಯರ್ಗೂ ಈ ವರ್ಷಕ್ಕೂ ಇದು ಮಾಡಿದ್ರೆ ಇಲ್ಲಿ 1,65,000 ಇದೆ, ಸಾರಿ ಇಲ್ಲಿ 1,63,000 ಇದೆ, ಇಲ್ಲಿ 1,65,000 ಇದೆ. ಸೊ ಈ ಸಲ 2,000 ಜಾಸ್ತಿ ಆಗಿದೆ. ನಾನಿಲ್ಲಿ 1,000 ಕಡಿಮೆ ಆಗಿದೆ ಅಂತ ಹೇಳಿದ್ದೆ, ಬಟ್ ಆ್ಯಕ್ಚುಲಿ ಇದು ನಾನು ಇಲ್ಲಿ ಮಿಸ್ ಆಗಿ ಬರೆದಿದ್ದೀನಿ. 1,63,000 ಆಗಬೇಕದು. ಸೊ 1,63,000 2024ರಲ್ಲಿ ಕರೆದಿದ್ರು, 2025ರಲ್ಲಿ 1,65,000 ಜನ ಅಪ್ಲಿಕೇಶನ್ ಹಾಕಿದ್ದಾರೆ. ಸೊ ಸೇಮ್ ಇದೆ, ಅಪ್ಲಿಕೇಶನ್ ಹಾಕಿದವ್ರ ಸಂಖ್ಯೆಯಲ್ಲಿ ಭಾಳ ಚೇಂಜಸ್ ಇಲ್ಲ, ಈ ಬರೀ 2,000 ಜನ ಹೆಚ್ಚಿಗೆ ಹಾಕಿದ್ದಾರೆ ಅಷ್ಟೇ ಈ ಸಲ.
ಸೊ ಅದು ಬಿಟ್ಟರೆ ಭಾಳ ಚೇಂಜಸ್ ಏನಿಲ್ಲ. ಸೊ ಲಾಸ್ಟ್ ಟೈಮ್ ಜನರಲ್ಲಿಂದ 24,000 ಜನ ಹಾಕಿದ್ರು, ಈ ಸಲ ಜನರಲ್ಲಿಂದ 17,000 ಜನ ಹಾಕಿದ್ದಾರೆ. EWS ಇಂದ 8,000 ಜನ ಹಾಕಿದ್ರು, ಈ ಸಲ EWS ಇಂದ 7,000 ಜನ ಹಾಕಿದ್ದಾರೆ. OBCಯಲ್ಲಿ ಲಾಸ್ಟ್ ಟೈಮ್ 72,000 ಜನ ಹಾಕಿದ್ರು, ಈ ಸಲ 78,000 ಹಾಕಿದ್ದಾರೆ. ಈಗ ಈ ರೀತಿ ಯಾಕೆ ಆಗುತ್ತೆ ಅಂತಂದ್ರೆ OBC ಅವರಿಗೆ ಇನ್ನೊಂದು ಅವಕಾಶ ಸಿಕ್ಕೇ ಸಿಗುತ್ತೆ. ಯಾಕಂತಂದ್ರೆ ಅವ್ರ ಏಜು 23, 24 ಇರೋರು ಈ ಸಲ ಇಲ್ಲಿ ಬರ್ದವರು ಇಲ್ಲಿ ಅವರಿಗೆ ಇನ್ನೂ ಅವಕಾಶನೂ ಸಿಗುತ್ತೆ, ಹಾಗಾಗಿ ಬರ್ದಿರ್ತಾರೆ. ಇಲ್ಲಿ ಜನರಲ್ ಅಲ್ಲಿ ಬರ್ದಿರ್ತಾರಲ್ಲ, ಈ ಒಂದು ಬ್ಯಾಚ್ ಇರುತ್ತಲ್ಲ, ಈಗ 2002ನೇ ವರ್ಷದಲ್ಲಿ ಹುಟ್ಟಿದವರು ಅನ್ಸುತ್ತೆ, ಅಥವಾ 2001 2, ಅವರಿಗೆ ಅವಕಾಶನೇ ಇಲ್ಲ ಇಲ್ಲಿ ಈ ಸಲ ಅರ್ಜಿ ಸಲ್ಲಿಸೋಕ್ಕೆ. ಅವರೆಲ್ಲ ಇಲ್ಲಿ ಬಹಳ ಜನ ಅಪ್ಲಿಕೇಶನ್ ಹಾಕಿದ್ರು. ಸೊ ಹಾಗಾಗಿ ಇಲ್ಲಿಕ್ಕಿಂತ ಇಲ್ಲಿ ಜಾಸ್ತಿ ಆಗ್ಬಿಟ್ರು ಯಾರು OBC ಅವರು. ಯಾಕಂತಂದ್ರೆ 2002ರಲ್ಲಿ ಇಲ್ಲಿ ಇರೋರು ಇಲ್ಲಿನೂ ಅಪ್ಲಿಕೇಶನ್ ಹಾಕ್ಬೋದು OBC ಅವರು, ಬಟ್ ಜನರಲ್ ಅವರಿಗೆ ಹಂಗಿಲ್ಲ. ಇಲ್ಲಿ 2002ರಲ್ಲಿ ಇದ್ದವರು ಇಲ್ಲಿ ಅಪ್ಲಿಕೇಶನ್ ಹಾಕೋಕ್ಕೆ ಅವಕಾಶ ಇರಲಿಲ್ಲ, ಹಾಗಾಗಿ ಜನರಲಲ್ಲಿ ಕಡಿಮೆ ಆಯಿತು, OBCಯಲ್ಲಿ ಜಾಸ್ತಿ ಆಯಿತು. ಮತ್ತು ಅದೇ ರೀತಿ SC STದು ನೋಡ್ಕೊಳ್ಳಿ ನೀವು, 36,000 ಲಾಸ್ಟ್ ಟೈಮ್ ಇತ್ತು, ಈ ಸಲ 38,000 ಇದೆ. STದು ಸೇಮ್ ಇದೆ, ಲಾಸ್ಟ್ ಟೈಮ್ 21,000 ಇತ್ತು, ಈ ಸಲನೂ 21,876 ಇದೆ. ಸೊ ಸ್ವಲ್ಪ ಹೆಚ್ಚು ಕಡಿಮೆ ಆಗಿದೆ ಅಷ್ಟೇ. ಸೊ ಟೋಟಲ್ ಆಗಿ ಹೇಳ್ಬೇಕಂತಂದ್ರೆ 17,000 ಜನ, 17,806 ಜನ ಜನರಲಲ್ಲಿ ಈ ಸಲ ಅಪ್ಲಿಕೇಶನ್ ಹಾಕಿದ್ದಾರೆ. ಸೊ EWS ಅಲ್ಲಿ 7693, ಇದನ್ನೆಲ್ಲ ನಾನು ಎಕ್ಸ್ಪ್ಲೈನ್ ಮಾಡಿದ್ದೀನಿ, ಇನ್ನೊಂದ್ಸಲ ನೋಡಿ. ಈ ಎಲ್ಲ ಮಾಹಿತಿ ಪುರುಷ ಮತ್ತು ಮಹಿಳಾ ಎರಡು ಸೇರಿಸಿನೇ ಈ ಕ್ಯಾಟಗರಿ ವೈಸ್ ನಾವು ನೀಡಿದ್ದೇವೆ. ಇಲ್ಲಿನೂ ಕೂಡ ಹಾಗೆ 24ರದ್ದು ಹಾಗೆ, 25ರದ್ದು ಹಾಗೆ. ಸೊ ಇದಿಷ್ಟು ಮಾಹಿತಿ ಕ್ಯಾಟಗರಿ ವೈಸು ನಿಮಗೆ ಲಾಸ್ಟ್ ಇಯರ್ ಜೊತೆ ಕಂಪೇರ್ ಮಾಡಿದೆ ನಾನು. ಈಗ ಲಾಸ್ಟ್ 3 ಇಯರ್ಸ್ ಜೊತೆ ಕಂಪೇರ್ ಮಾಡ್ತೇನೆ. ಸೊ ಟೋಟಲ್ ಆಗಿ ಎಷ್ಟೆಷ್ಟು ಅರ್ಜಿ ಸಲ್ಲಿಸಿದ್ರು ಲಾಸ್ಟ್ ಮೂರು ವರ್ಷ, ಈ ವರ್ಷದ್ದು ಸೇರಿಸಿದ್ರೆ 4 ವರ್ಷ. ಸೊ ನಾನು ಇದನ್ನೆಲ್ಲ ಅರ್ಜಿ ಸಂಖ್ಯೆಗಳು ಹೇಳಿದ್ದೆ ನಿಮಗೆ. 1,42,000 ಜನ ಅಪ್ಲಿಕೇಶನ್ ಹಾಕಿದ್ರು 2021ರಲ್ಲಿ, 1,18,000, 2024ರಲ್ಲಿ 1,63,000, 2025ರಲ್ಲಿ 1,65,000 ಜನ ಅಪ್ಲಿಕೇಶನ್ ಹಾಕಿದ್ರು. ಎಕ್ಸಾಮ್ ಬರೆದವ್ರ ಸಂಖ್ಯೆ ಎಷ್ಟು? 1,42,000 ಜನದಲ್ಲಿ. ಇದೆಲ್ಲ ಅಧಿಕೃತ, ಇಲ್ಲಿ ತನಕ ಇವೆಲ್ಲ ಮೂರು ಅಧಿಕೃತ. ಇದನ್ನ ನಾವು ಲಾಸ್ಟ್ ಇಯರ್ ತರ ಎಸ್ಟಿಮೇಟೆಡ್ ಅಂತ ತಗೊಂಡಿದ್ದೀವಿ, ಅಂದಾಜು. ಇಲ್ಲಿ ಅದನ್ನ ಎಕ್ಸ್ಪ್ಲೇನ್ ಮಾಡಿದ್ದೀನಿ ನಾನು. ಈ ಚಾರ್ಟ್ ಎಲ್ಲವನ್ನು ನಮ್ಮ ಟೆಲಿಗ್ರಾಮ್ ಚಾನಲ್ ಅಲ್ಲಿ ಹಾಕ್ತೇನೆ ನಾನು. ಸೊ ಈ 3 ವರ್ಷದ್ದು ಪರೀಕ್ಷೆ ಆಲ್ರೆಡಿ ಆಗಿವೆ. ಸೊ ಎಷ್ಟು ಜನ ಅಟೆಂಡ್ ಆಗಿದ್ದಾರೆ ಅನ್ನೋ ಮಾಹಿತಿ ನಮ್ಮ ಹತ್ರ ಇದೆ. ಸೊ ಅದನ್ನೇ ಇಲ್ಲಿ ನಾವು ನೀಡಿರೋದು. ಸೊ 1,42,000 ಜನದಲ್ಲಿ 2021ರಲ್ಲಿ 81,000 ಜನ ಅಪ್ಲಿಕೇಶನ್ ಅದು ಹೋಗಿ ಎಕ್ಸಾಮ್ ಬರ್ತಿತ್ತು. ಸೊ 57% ಅಷ್ಟೇ ಹಾಜರಾತಿ ಇತ್ತು. 2022ರಲ್ಲಿ 1,18,717 ಜನ ಅಪ್ಲಿಕೇಶನ್ ಹಾಕಿದ್ರೆ ಅದರಿಂದ ಬರೀ ಹೋಗಿ 82,000 ಜನ ಎಕ್ಸಾಮ್ ಬರ್ತಿದ್ರು. ಸೊ 69% ಹೈಯೆಸ್ಟ್ ಪರ್ಸೆಂಟೇಜ್ ಅಟೆಂಡೆನ್ಸು ಈ ಸಲ ಆವಾಗ ಇತ್ತು. ಅರ್ಜಿ ಸಲ್ಲಿಸೋರ ಸಂಖ್ಯೆ 21ಕ್ಕಿಂತ ಕಡಿಮೆ ಇದ್ರು ಎಕ್ಸಾಮ್ ಬರೆದವ್ರ ಸಂಖ್ಯೆ ಜಾಸ್ತಿ ಇತ್ತು. 81,000 21ರಲ್ಲಿ ಬರೆದರೆ 82,000 22ರಲ್ಲಿ ಬರ್ತಿದ್ರು. ಸೊ ಆ ರೀತಿ ಕೂಡ ಆಗ್ಬೋದು. ಸೊ ಎಕ್ಸಾಮ್ ಸಲ್ಲಿಸಿದವರು, ಎಕ್ಸಾಮ್ ಹೋಗಿ ಬರೆಯೋರ ಸಂಖ್ಯೆ ಜಾಸ್ತಿ ಆದರೆ, ಇಲ್ಲಿ ಎಕ್ಸಾಮ್ ಅಟೆಂಡೆನ್ಸ್ ಪರ್ಸೆಂಟೇಜ್ ಜಾಸ್ತಿ ಆದರೆ ಸೊ ಲಾಸ್ಟ್ ಇಯರ್ಗಿಂತನೂ ಜಾಸ್ತಿ ಆಗುತ್ತೆ.
24ರಲ್ಲಿ 1,63,000 ಅಪ್ಲಿಕೇಶನ್ ಹಾಕಿದ್ರು. ಸೊ ಹೋಗಿ ಒಂದು 99,185 ಜನ ಎಕ್ಸಾಮ್ ಬರೆದಿದ್ರು. ಸೊ 61% ಇದೆ. ಸೊ ಲಾಸ್ಟ್ ಟೈಮ್ ಥರನೇ ಕನ್ಸಿಡರ್ ಮಾಡಿದ್ರೆ ಈ ಸಲನೂ 61% ಅಟೆಂಡೆನ್ಸ್ ಇರಲಿದೆ ಅಂತಂದ್ರೆ 1 ಲಕ್ಷ ಜನ ಹೋಗಿ ಎಕ್ಸಾಮ್ ಬರಿಬೋದು. ಸೊ 1 ಲಕ್ಷ ಎಕ್ಸಾಮ್ ಬರೆದ್ರೆ ಒಂದು ಹುದ್ದೆಗೆ ಫಿಸಿಕಲ್ ಸೆಲೆಕ್ಟ್ ಆಗಬೇಕು ಅಂತಂದ್ರೆ ಒಂದು ಅಂದರೆ ನಿಮ್ಮ ಫಿಸಿಕಲ್ಗೆ ಎಷ್ಟು ಜನ ಸೆಲೆಕ್ಟ್ ಆಗ್ತಾರೆ? 760 ಜನ ಇದ್ರು. ಇದು 21 ಅಲ್ಲಿ ಇಂಟು 12 ಅಂದರೆ 1:12 ರೇಷಿಯೋದಲ್ಲಿ ತೊಗೊಂಡಿದ್ರು. ಅದಾದ್ಮೇಲೆ ಎಲ್ಲ 1:8 ರೇಷಿಯೋದಲ್ಲಿ ತೊಗೊಂಡಿದ್ದಾರೆ. ಸೊ 1:8 ರೇಷಿಯೋದಲ್ಲಿ ಅಂತಂದ್ರೆ ಫಿಸಿಕಲ್ಗೆ ಎಷ್ಟು ಜನ ಸೆಲೆಕ್ಟ್ ಆಗ್ತಾರೆ? 7,960 ಜನ ಸೆಲೆಕ್ಟ್ ಆಗ್ತಾರೆ. ಇದು ಹುದ್ದೆಗಳ ಸಂಖ್ಯೆಯಲ್ಲಿ ಹೆಚ್ಚಳ ಆಗದೇ ಇದ್ರೆ. ಹುದ್ದೆಗಳ ಸಂಖ್ಯೆಯಲ್ಲಿ ಇನ್ನೂ ಹೆಚ್ಚಳ ಆಗ್ಬೋದು, ಆಗದೇನೂ ಇರ್ಬೋದು, ಅದ್ರ ಬಗ್ಗೆ ಯಾವುದೇ ಮಾಹಿತಿ ಇನ್ನೂ ದೊರೆತಿಲ್ಲ ನಮಗೆ. ಸೊ 1:8 ಅಲ್ಲಿ ಕರೆದ್ರೆ 7,960 ಜನ ಫಿಸಿಕಲ್ಗೆ ಸೆಲೆಕ್ಟ್ ಆಗ್ತಾರೆ. ಸೊ ಅರ್ಜಿ ಇಲ್ಲಿ 1 ಲಕ್ಷದಲ್ಲಿ 7,960 ಜನ ಹೋಗಿ <clears throat> select ಆಗ್ತಾರೆ ಅಂತಂದ್ರೆ, ಸೊ ಪ್ರತಿ 13ರಲ್ಲಿ ಒಬ್ರು ಫಿಸಿಕಲ್ಗೆ ಸೆಲೆಕ್ಟ್ ಆಗ್ತಾರೆ. ಎಕ್ಸಾಮ್ ಬರೆದ ಪ್ರತಿ 13 ಜನರಲ್ಲಿ ಒಬ್ರು ಫಿಸಿಕಲ್ಗೆ ಸೆಲೆಕ್ಟ್ ಆಗ್ತಾರೆ. ಫೈನಲ್ ಸೆಲೆಕ್ಟ್ ಆಗೋರು ಪ್ರತಿ 100ರಲ್ಲಿ ಒಬ್ರು, ಒಂದು 100ರಲ್ಲಿ ಒಬ್ರು ಸೆಲೆಕ್ಟ್ ಆಗ್ತಾರೆ ಫೈನಲ್ ಸೆಲೆಕ್ಟ್ ಆಗಬೇಕು ಅಂತಂದ್ರೆ. ನಾನಿಲ್ಲಿ ಫಸ್ಟ್ಗೆ ಬರುವಾಗ ತೋರಿಸಿದ್ದೆ 166 ಇದೆ ಇಲ್ಲಿ. ಇಲ್ಲಿ 100 ಯಾಕಾಯಿತು ಅಂತಂದ್ರೆ ಈ 166 ಟೋಟಲ್ ಅರ್ಜಿ ಸಂಖ್ಯೆಗಳ ಆಧಾರದ ಮೇಲೆ. ಬಟ್ ನಾವಿಲ್ಲಿ ಏನ್ ಮಾಡಿದ್ವಿ, ಅಂದಾಜು 1 ಲಕ್ಷ ಜನ ಎಕ್ಸಾಮ್ ಬರೀತಾರೆ ಅಂತ ಅಂದ್ಕೊಂಡ್ರೆ ಒಂದು ಹುದ್ದೆಗೆ 100 ಕಾಂಪಿಟೇಷನ್ ಇದೆ. ಸೊ ಲಾಸ್ಟ್ ಟೈಮು 21 ಅಲ್ಲಿ ಇತ್ತು, 22 ಅಲ್ಲಿ 67 ಇತ್ತು, 24 ಅಲ್ಲಿ 89 ಇತ್ತು. ಈ ಸಲ 100 ಇದೆ. ಸ್ವಲ್ಪ 10 ಜನದ್ದು ಜಾಸ್ತಿ ಆಗಿದೆ. ಒಂದು ಹುದ್ದೆಗೆ 10 ಜನ ಕಾಂಪಿಟೇಷನ್ ಜಾಸ್ತಿ ಆಗಿದೆ ಈ ಸಲ. ಯಾಕೆ ಜಾಸ್ತಿ ಆಗಿದೆ ಅಂತಂದ್ರೆ ಇದು ಇನ್ನೂ ಕಡಿಮೆ ಇದೆ. ಅರ್ಜಿ ಸಲ್ಲಿಸೋರ ಸಂಖ್ಯೆನೂ ಅಷ್ಟೇ ಇದೆ, ಎಕ್ಸಾಮ್ ಬರೆದವ್ರ ಸಂಖ್ಯೆನೂ ಸೇಮ್ ಇದೆ. ಬಟ್ ಹುದ್ದೆಗಳಲ್ಲಿ, ಖಾಲಿ ಹುದ್ದೆಗಳಲ್ಲಿ ಸ್ವಲ್ಪ ಕಡಿಮೆ ಇರೋದ್ರಿಂದ ಈ ಸಲ ಕಳೆದ ಬಾರಿಗಿಂತ ಸ್ವಲ್ಪ ಕಾಂಪಿಟೇಷನ್ ಜಾಸ್ತಿ ಇದೆ. ಸೊ ಹಾಗಾಗಿ ನೀವು ಇನ್ನೂ ಪ್ರಿಪ್ರೇಷನ್ನ ಚೆನ್ನಾಗಿ ಮಾಡೋಕ್ಕೆ ಸ್ಟಾರ್ಟ್ ಮಾಡಿ. ಸೊ ಎಕ್ಸಾಮ್ ಡೇಟ್ಸ್ ನಿಮ್ಮ ಮುಂದೆ ಇದೆ. ಫೆಬ್ರವರಿ 4ನೇ ತಾರೀಕಿನಿಂದ ಶುರುವಾಗಿ ಫೆಬ್ರವರಿ 25ನೇ ತಾರೀಕಿನವರೆಗೂ ಎಕ್ಸಾಮ್ಸ್ ಇದೆ. ಸೊ ಟೋಟಲ್ 1, 2, 3, 4, 5, 6, 7, 8, 9, 10, 11, 12, 13, 14, 15, 16, 17. ಸೊ 17 ದಿನದಲ್ಲಿ ಎಕ್ಸಾಮ್ ನಡೆಯಲಿದೆ. ಪ್ರತಿದಿನ 4 ಅಂತಂದರೆ 68 ಶಿಫ್ಟ್ಗಳಲ್ಲಿ ಎಕ್ಸಾಮ್ ನಡೆಯಲಿದೆ. ಸೊ ನಿಮ್ದು ಯಾವುದೇ ಶಿಫ್ಟ್ ಬರಲಿ, ಫೆಬ್ರವರಿ 4ನೇ ತಾರೀಕು ಅಂತಂದರೆ ಇನ್ನೂ ನಿಮಗೆ 60 to 70 days time ಇದೆ. ಸೊ ಆ 70 ದಿನಗಳು ಸರಿಯಾಗಿ ನೀವು ಇದನ್ನು ಮಾಡಿದ್ರೆ ಹೆಚ್ಚಿನ ಅಂಕಗಳನ್ನ ಗಳಿಸ್ಬೋದು. ಸೊ ನಾವು ಈಗಾಗಲೇ PYQ series ಮಾಡ್ತಾ ಇದೀವಿ, ಅದನ್ನು ಅಟೆಂಡ್ ಮಾಡಿ ನೀವು. ಈಗ 2 ದಿನ ಅಪ್ಲೋಡ್ ಮಾಡಿಲ್ಲ, ಕಾರಣ ಇಂಗ್ಲೀಷಲ್ಲಿನೂ ಕೂಡ ಅವುಗಳನ್ನ ನೀಡೋಕ್ಕೆ ನಾವು ಟ್ರೈ ಮಾಡ್ತಾ ಇದ್ದೀವಿ. ಸೊ ಹಾಗಾಗಿ ಇಂಗ್ಲೀಷಲ್ಲಿ ಅದನ್ನು ಟೈಪ್ ಮಾಡಿಸಿ ಹಾಕಿಸ್ತಾ ಇದ್ದೀವಿ. ಸೊ PPTಯಲ್ಲಿ ಇಂಗ್ಲೀಷಲ್ಲಿ ಹಾಕಿದ ನಂತರ ಅವುಗಳ ಕ್ಲಾಸಸ್ನ ನಾನು ನಾಳೆಯಿಂದ ಸ್ಟಾರ್ಟ್ ಮಾಡಲಿದ್ದೇನೆ. ಸೊ ಇದಿಷ್ಟು ಮಾಹಿತಿ ನಿಮಗೆ ಎಕ್ಸಾಮ್ಸ್ ಬಗ್ಗೆ ಮತ್ತು ಟೋಟಲ್ ಅಪ್ಲಿಕೇಶನ್ಸ್ ಬಗ್ಗೆ ನೀಡಬೇಕಾಗಿತ್ತು. ಇನ್ನೊಂದು ನಾನು ಏನೋ ಹೇಳೋದು ಮರೆತು ಬಿಟ್ಟೆ ಅನಿಸುತ್ತೆ. ಇಲ್ಲ, ಓಕೆ, ಇದು ಹೇಳಿದ್ದೀನಿ, ಇದು ಹೇಳಿದ್ದೀನಿ. ಓಕೆ, ಇದಿಷ್ಟು ಮಾಹಿತಿ ನಾವು ನಿಮಗೆ ನೀಡಬೇಕಾಗಿತ್ತು.
ಕಾಂಪಿಟೇಷನ್ನು ಹೆಚ್ಚಾಗೋದ್ರ ಬಗ್ಗೆ ನಾನು ಹೇಳಬೇಕಾಗಿತ್ತು. ಈ ಸಲ ಇನ್ನೂ ಇಲ್ಲಿ ಬರೀ 89ರಿಂದ 101 ಇದಕ್ಕಷ್ಟೇ ಕಾರಣ ಅಲ್ಲ, 24ರ ಫೈನಲ್ ರಿಸಲ್ಟು ಇನ್ನೂ ಬಂದಿಲ್ಲ. ಈಗ ಇನ್ನೊಂದು ವಾರದಲ್ಲಿ ಅದು 2024ರ ಫೈನಲ್ ರಿಸಲ್ಟ್ ಬರುತ್ತೆ. ಅಲ್ಲಿ ಫೇಲ್ ಆದವರೆಲ್ಲರೂ ಇಲ್ಲಿ ಅರ್ಜಿ ಸಲ್ಲಿಸಿದವರೇ ಇದ್ದಾರೆ. ಅಂದರೆ ಆಲ್ಮೋಸ್ಟ್ ಇದರಲ್ಲಿ 50% ಈಗ ಏನು ಅಲ್ಲಿನೂ 11 8,000 9,000 ಜನ ಹೋಗಿ ಫಿಸಿಕಲ್ ಕೊಟ್ಟು ಬಂದಿದ್ದಾರೆ. ಸೊ ಅದರಲ್ಲಿ ಒಂದು 3-4 ಸಾವಿರ ಜನ ಫೇಲ್ ಆಗಿದ್ದಾರೆ ಅಥವಾ 3-4 ಸಾವಿರ ಜನ ಅಬ್ಸೆಂಟ್ ಆಗಿದ್ದಾರೆ, 4 ಜನ ಹೋಗಿ 4,000 ಜನ ಹೋಗಿ ಬರ್ದಿದ್ದಾರೆ ಅಂತಂದರೆ ಅದರಲ್ಲಿ ಒಂದು ಎಷ್ಟು ಜನ ಸೆಲೆಕ್ಟ್ ಆಗ್ತಾರೆ? 4,000ದಲ್ಲಿ ಒಂದು 25% ಅಷ್ಟೇ ಸೆಲೆಕ್ಟ್ ಆಗ್ತಾರೆ. ಉಳಿದ 75% ಮತ್ತೆ ವಾಪಸ್ 25ಗೆ ಬರೆಯೋರಿದ್ದಾರೆ. ಸೊ ಅಟ್ಲೀಸ್ಟ್ ಮತ್ತೆ 2ರಿಂದ 2,500 ಜನ ಆಲ್ರೆಡಿ ಎಕ್ಸಾಮನ್ನು ಕ್ಲಿಯರ್ ಮಾಡಿದವರು, ಫಿಸಿಕಲ್ಲು ಮೆಡಿಕಲ್ಲು ಕ್ಲಿಯರ್ ಮಾಡಿಕೊಂಡು ಫೇಲ್ ಆಗಿ ಮತ್ತೆ ಬರೀತಿದ್ದಾರೆ ನಿಮ್ಮ ಜೊತೆ ಅಂತಂದರೆ ಅವರಿಗೊಂದು ಕಾನ್ಫಿಡೆನ್ಸ್ ಇರುತ್ತೆ. ಸೊ ಈ 1,000 ಹುದ್ದೆಗಳು ಅವರು ಕಾಂಪಿಟೇಷನ್ ಮಾಡೋದ್ರಿಂದ ಇನ್ನೂ ಹೆಚ್ಚಿನ ನಿಮಗೆ ಕಾಂಪಿಟೇಷನ್ ಸಿಗಲಿದೆ. ಸೊ ಹಾಗಾಗಿ ನಿಮ್ಮ ತಯಾರಿಯಲ್ಲಿ ಇನ್ನೂ ಹೆಚ್ಚಿನ ಏನದು ತೀವ್ರತೆಯನ್ನು ಅಥವಾ ಫೋರ್ಸನ್ನು ಹಾಕಿ ಓದೋಕ್ಕೆ ಟ್ರೈ ಮಾಡಿ. ಇನ್ನೂ 60 ದಿನ ಆರಾಮಾಗಿ ನೀವು ಓದ್ಬೋದು. 60 ದಿನದಲ್ಲಿ ಎಕ್ಸಾಮ್ ಸ್ಟಾರ್ಟ್ ಆಗುತ್ತೆ. ಸೊ ದಯವಿಟ್ಟು ಓದೋಕ್ಕೆ ಶುರು ಮಾಡಿ, ಇನ್ನೂ ಯಾರೆಲ್ಲ ಶುರು ಮಾಡಿಲ್ಲ ಅವರು. ಇನ್ನು ನಮ್ಮ ಬ್ಯಾಚ್ ಬಗ್ಗೆ ಮಾಹಿತಿ ನೀಡೋದಾದರೆ, ನಮ್ಮ ಬ್ಯಾಚಲ್ಲಿ ಕನ್ನಡದಲ್ಲಿ SSC GD paid batch ಮಾಡ್ತಾ ಇದ್ದೀವಿ ನಾವು, ಮ್ಯಾಥ್ಸು ಮತ್ತು ರೀಸನಿಂಗ್ದು. ಈಗಾಗಲೇ ಇದು ಕ್ಲಾಸಸ್ ಸ್ಟಾರ್ಟ್ ಆಗಿದೆ ನಮ್ಮ ಬ್ಯಾಚ್ ಆ್ಯಪಲ್ಲಿ. ಟಾರ್ಗೆಟ್ 100 ಆ್ಯಪ್ ಅಂತ ಇದೆ, ಅದು ನಿಮ್ಮ ಡಿಸ್ಕ್ರಿಪ್ಷನಲ್ಲಿ ಅದರದ್ದು ಪ್ಲೇಲಿಸ್ಟ್ ಸಿಗುತ್ತೆ, ಅಲ್ಲಿ ಹೋಗಿ ನೀವು ಡೌನ್ಲೋಡ್ ಮಾಡ್ಕೋಬೋದು. ಪ್ಲೇಸ್ಟೋರಲ್ಲಿ ಹೋಗಿ ನೀವು the target 100 ಅಂತ ಸರ್ಚ್ ಮಾಡಿದ್ರು ನಮ್ಮ ಆ್ಯಪ್ ಸಿಗುತ್ತೆ. ಅಲ್ಲಿ ನಿಮಗೆ ಟೆಸ್ಟ್ ಸೀರೀಸ್ ಕೂಡ ಸಿಗುತ್ತೆ. ಸೊ ಟೆಸ್ಟ್ ಸೀರೀಸ್ದು ಫುಲ್ ಟೆಸ್ಟ್ ಕೂಡ ಇರುತ್ತೆ, ಮ್ಯಾಥ್ಸ್ದು ಇರುತ್ತೆ, GKದು ಇರುತ್ತೆ, ಇಂಗ್ಲೀಷ್ದು ಇರುತ್ತೆ, ರೀಸನಿಂಗ್ದು ಇರುತ್ತೆ, ಹಿಂದಿದು ಇರುತ್ತೆ, ಸಪ್ರೇಟ್ ಸಪ್ರೇಟ್ ಆಗಿರುತ್ತೆ. SSC GD 2024ರದ್ದು ಎಲ್ಲನೂ ಕನ್ನಡದಲ್ಲಿನೂ ಇರುತ್ತೆ. 52 ಶಿಫ್ಟ್ದು ಇರುತ್ತೆ. 52 ಶಿಫ್ಟಲ್ಲಿ ಈಗ ನಾವು 28 ಆ್ಯಡ್ ಮಾಡಿದ್ವಿ, ಇನ್ನೂ 24 ಆ್ಯಡ್ ಮಾಡಬೇಕು. ಅವುಗಳನ್ನ ಕಾಲಕ್ರಮೇಣ ಆ್ಯಡ್ ಮಾಡ್ತಾ ಹೋಗ್ತೀವಿ ನಾವು. ಎಕ್ಸಾಮ್ ಮುಂಚೆನೆ ಡಿಸೆಂಬರ್ 15 ಅಥವಾ ಡಿಸೆಂಬರ್ 20ಕ್ಕಿಂತ ಮುಂಚೆನೆ 52 ಅಪ್ಲೋಡ್ ಮಾಡಿರ್ತೀವಿ, ನೀವು ಹೋಗಿ ಅದನ್ನು ಬರಿಬೋದು. ಸೊ ಟೆಸ್ಟ್ ಸೀರೀಸ್ಗೆ 49 ರುಪೀಸ್ ಇದೆ, ನಮ್ಮ ಕೋರ್ಸ್ಗೆ 499 ರುಪೀಸ್ ಇದೆ. ಸೊ ಕೋರ್ಸ್ ತೊಗೊಂಡವ್ರಿಗೆ ಇದು ಫ್ರೀಯಾಗಿ ಸಿಗುತ್ತೆ. ಸೊ ಇದನ್ನು ಸಪ್ರೇಟ್ ತೊಗೊಳಕ್ ಬೇಕಾಗಿಲ್ಲ. ಸೊ ಕೋರ್ಸ್ ಬೆಲೆ ಅವಾಗ 449 ಆದಂಗೆ ಆಯಿತು. ಈಗಾಗಲೇ ಕ್ಲಾಸಸ್ ಸ್ಟಾರ್ಟ್ ಆಗಿವೆ. ಸೊ ಈ ರೀತಿ ಮ್ಯಾಥ್ಸು ರೀಸನಿಂಗ್ದು ಸಪ್ರೇಟ್ ಫೋಲ್ಡರ್ ಸಿಗುತ್ತೆ, ಅಲ್ಲೆಲ್ಲ ಈಗಾಗಲೇ ಆಗಿರುವಂಥ ಕ್ಲಾಸಸ್ದು ರೆಕಾರ್ಡಿಂಗ್ ಸಿಗುತ್ತೆ, ಅಲ್ಲಿ ಹೋಗಿ ನೀವು ನೋಡ್ಬೋದು. ಟೆಲಿಗ್ರಾಮ್ದು ಗ್ರೂಪ್ ಇದೆ ಸಪ್ರೇಟು, ವಾಟ್ಸಪ್ ಗ್ರೂಪ್ ಇದೆ. ಮತ್ತು PDF ಮಟೀರಿಯಲ್ಸಲ್ಲಿ ನಾನು ಹೇಳೋದು ಮರೆತು ಹೋದೆ, ಇಲ್ಲಿ 2021 ಮತ್ತು 22ರದ್ದು ಎಲ್ಲ ಪ್ರಶ್ನೆ ಪತ್ರಿಕೆಗಳು ಚಾಪ್ಟರ್ ವೈಸ್ ಸಿಗಲಿವೆ ಈ PDF ಇದರಲ್ಲಿ ಚಾಪ್ಟರ್ ವೈಸ್. ಪರ್ಸೆಂಟೇಜ್ದು 200 ಕ್ವಶನು, ರೇಷಿಯೋದು ಒಂದು 250 ಕ್ವಶನು, ಈ ರೀತಿ ಎಲ್ಲ ಚಾಪ್ಟರ್ದು ನಿಮಗೆ ಸಿಗಲಿವೆ. ಸೊ ಇದಿಷ್ಟು ಮಾಹಿತಿ ನಿಮ್ಗೆ ನೀಡಬೇಕಾಗಿತ್ತು. ಎಲ್ರಿಗೂ ಆಲ್ the best. ಇನ್ನೂ ಚೆನ್ನಾಗಿ ನೀವು ಓದಿ. ಡಿಸ್ಕ್ರಿಪ್ಷನಲ್ಲಿ ನಾನು ಅದನ್ನೇ PYQ ಸೀರೀಸ್ದು ಪ್ಲೇಲಿಸ್ಟ್ ಹಾಕಿರ್ತೀನಿ. ಮ್ಯಾಥ್ಸ್ದು ಯೂಟ್ಯೂಬಲ್ಲೇ ಇದೆ ಅದು, ಅಲ್ಲಿನೂ ನೀವು ಹೋಗಿ PYQ series ಕೂಡ ಕ್ಲಾಸಸ್ ಕೂಡ ಕೇಳ್ಬೋದು. ಸೊ ಮತ್ತೆ ಎಲ್ಲರೂ ಸಿಗೋಣ. Thank you. ಇಲ್ಲಿಗೆ ಈ ವಿಡಿಯೋನ ಮುಕ್ತಾಯಗೊಳಿಸ್ತಾ ಇದ್ದೀನಿ.
ಮತ್ತೆ ಏನಾದರೂ ಮಾಹಿತಿ ಇದ್ದರೆ ನಮ್ಮ ಟೆಲಿಗ್ರಾಮ್ ಚಾನಲಲ್ಲಿ ಇರುತ್ತೆ. ಈ ಸ್ಕ್ಯಾನರ್ನ ಸ್ಕ್ಯಾನ್ ಮಾಡ್ಬೋದು ಅಥವಾ ನೀವೇ ಹೋಗಿ ಟೆಲಿಗ್ರಾಮಲ್ಲಿ ಸರ್ಚ್ ಮಾಡಿದ್ರೆ ಅದು ಸಿಗುತ್ತೆ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು.